ಹಾಯ್ ಎಲ್ರಿಗೂ ನಮಸ್ಕಾರ. ನಾನು doctor Nandini K L, content creator, influencer ಹಾಗೆ ಜರ್ನಲಿಸ್ಟ್. ಸ್ಥಳವನ್ನು ತ್ರೇತಾಯುಗದ ಕಿಷ್ಕಿಂದೆ ನಾಡು ಅಂತಲೇ ಕರೀತಾರೆ, ಅದೇ ಆನೆಗುಂದಿ. ಹಂಪಿ ಪಕ್ಕದಲ್ಲಿರುವಂತ ಆನೆಗುಂದಿಗೆ ನಾವು ಇವತ್ತು ಹೊರಟಿದ್ದಾಯ್ತು. ನೀವೇನಾದ್ರೂ ಹಂಪಿಗೆ ಟೂರ್ ಪ್ಲಾನ್ ಮಾಡ್ತಾ ಇದ್ರೆ ಯಾವ ಪ್ಲೇಸಿಗೆ ಹೋಗ್ಬೇಕು, ಎಷ್ಟ್ ದಿನ ಪ್ಲಾನ್ ಮಾಡ್ಬೇಕು ಅಂತ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ನಾವು ಕೊಪ್ಪಳ ಜಿಲ್ಲೆ ಗಂಗಾವತಿ ತಾಲೂಕು ಆನೆಗುಂದಿ ಹತ್ರ ವಿಡಿಯೋ ಮಾಡೋಣ ಅಂತ ಹೊರಟಿದ್ದಾಯ್ತು. ವಿಜಯನಗರ ಸಾಮ್ರಾಜ್ಯವನ್ನ ಅಕ್ಕಬಕ್ಕರು ತುಂಗಾ ನದಿ ದಡದಲ್ಲಿ ಆರಂಭ ಮಾಡಿದ್ರು ಅಂತ ಹೇಳಿ ಆ ಪ್ಲೇಸ್ ಎಲ್ಲಿದೆ, ಆ ಊರು ಹೇಗಿದೆ, ಬನ್ನಿ ನೋಡೋಣ ಹಾಗಾದ್ರೆ. ಹೌದು, ಅದೇ ಆನೆಗುಂದಿ. ಆನೆಗುಂದಿಗೂ ಹಂಪಿಗೂ ಕೇವಲ ಐದು ಕಿಲೋಮೀಟರ್ ಡಿಸ್ಟೆನ್ಸ್ ಇದೆ. ನದಿಯಿಂದ ಆಚೆ ಹಂಪೆ ಆದ್ರೆ ನದಿಯಿಂದ ಈಚೆ ಆನೆಗುಂದಿ. ಆನೆಗುಂದಿಲಿ ಇವಾಗ ಮೂಲತಃ ವಿಜಯನಗರ ಸಾಮ್ರಾಜ್ಯದ ವಂಶಸ್ಥರಿದ್ದಾರೆ. ನನ್ನ ಇವತ್ತಿನ ವಿಡಿಯೋದಲ್ಲಿ ಡಿಜಿಟಲ್ ಮಾಧ್ಯಮ ಚಿತ್ರೀಕರಣಕ್ಕಾಗಿ ನಾವು ಹೋದಂತ ಆನೆಗುಂದಿ ಟೂರ್ ಹೇಗಿತ್ತು ಅನ್ನೋದನ್ನ ತಿಳಿಸ್ಕೊಡ್ತೀನಿ. ನೀವೇನಾದ್ರೂ ಸಮಯ ಸಿಕ್ಕಾಗ ಹಂಪಿಗೆ ಹೋಗ್ಬೇಕು ಅಂತ ಪ್ಲಾನ್ ಮಾಡಿದ್ರೆ ಹಂಪಿ ಪಕ್ಕದಲ್ಲಿರುವಂತ ಆನೆಗುಂದಿ ಪ್ಲೇಸ್ಗೆ ತಪ್ಪದೆ ವಿಸಿಟ್ ಮಾಡಿ. ಆಹಾ, ಆ ಕಲ್ಲಿನ ಕಟ್ಟಡಗಳು, ಆ ಮರಗಿಡಗಳು, ಆ ನೇಚರ್, ವರೆ ವಾವ್, ಏನ್ ಸಖತ್ತಾಗಿದೆ ಗೊತ್ತಾ? ಬಿಸಿಲಿದ್ರೂ ಕೂಡ ಅಲ್ಲಿರುವಂತ ಕಟ್ಟಡಗಳು ಪ್ರತಿಯೊಂದು ಇತಿಹಾಸವನ್ನು ಸಾರಿ ಸಾರಿ ಹೇಳ್ತಾ ಇದ್ದಾವೆ. ಹಿಂದಿನ ಕಾಲದ ವಿಜಯನಗರ ಸಾಮ್ರಾಜ್ಯದ ವೈಭವ ವೈಭವವನ್ನು ಈ ಊರು ಸಾರಿ ಸಾರಿ ಹೇಳುತ್ತೆ. ಈ ಊರಿಗೆ ಯಾರು ಸ್ವಾಗತ ಕೋರೋದೇ ಬೇಕಾಗಿಲ್ಲ. ಈ ಕಟ್ಟಡಗಳು, ಈ ಸ್ಮಾರಕಗಳೇ ನಮ್ಮನ್ನು ಆಕರ್ಷಿಸುತ್ತವೆ. ಹಾಗಿದೆ ಈ ಊರು. ನೀವೇನಾದ್ರೂ ಆನೆಗುಂದಿಗೆ ಹೋಗ್ತೀನಿ ಅಂತ ಹೇಳಿದ್ರೆ ಫಸ್ಟ್ ಮಾಡ್ಬೇಕಾಗಿರೋದು ಗೈಡ್ ಸೆಲೆಕ್ಷನ್. ನಿಮ್ಗೆ ತುಂಬಾ ಕನ್ಫ್ಯೂಷನ್ ಇರುತ್ತೆ, ಯಾವ ಗೈಡ್ ತಗೋಬೇಕು, ಯಾರೆಲ್ಲ ಇತಿಹಾಸ ಸ್ಥಳದ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡಿದ್ದಾರೆ ಅಂತ ಹೇಳಿ. ನಾನ್ ನಿಮ್ಗೆ ರೆಕಮೆಂಡ್ ಮಾಡ್ತೀನಿ ಕುಮಾರಸ್ವಾಮಿ ಅಂತ ಹೇಳಿ. ಸ್ವತಃ ಅವರು ಆನೆಗುಂದಿಯವರು. ಹಂಪಿಯಲ್ಲಿ ತುಂಬಾ ವರ್ಷಗಳಿಂದ ಗೈಡ್ ಆಗಿ ಕೆಲಸ ಮಾಡ್ತಾರೆ. ಗೈಡ್ ಜೊತೆಗೆ ಹಿಸ್ಟೋರಿಯನ್ ಕೂಡ ಹೌದು. ಸ್ಥಳೀಯ ಸ್ಥಳಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಇವರಲ್ಲಿದೆ. ಹಾಗಾಗಿ ತುಂಬಾ ಜನ ಇವ್ರನ್ನ ರೆಫರ್ ಮಾಡಿದ್ದು, ರೆಕಮೆಂಡ್ ತುಂಬಾ ಜನ ಇವ್ರ ಹೆಸರನ್ನ ತುಂಬಾ ಜನ ಇವ್ರ ಹೆಸರನ್ನ ರೆಕಮೆಂಡ್ ಮಾಡಿದ್ರು. ಹಾಗಾಗಿ ನಾನು ಡಿಜಿಟಲ್ ಮಾಧ್ಯಮದಲ್ಲಿ ಆನೆಗುಂದಿ ಇತಿಹಾಸಕ್ಕೆ ಇವ್ರನ್ನ ಚೂಸ್ ಮಾಡಿದೆ.
ಆನೆಗುಂದಿ ಯಾಕಂತಂದ್ರೆ ಮೊದಲು ಊರು ವಸತಿ ಇದ್ದಿಲ್ಲ, ಇಲ್ಲಿ ಗ್ರಾಮ ವಸತಿ ಇದ್ದಿಲ್ಲ.
ನಾವು ಹೋಗಿದ್ದೆ ಫಸ್ಟ್ ಆನೆಗುಂದಿಯಲ್ಲಿದ್ದಂತ ರಾಜರ ಕಾಲದ ಗಗನ್ ಮಹಲ್.
ಕೇವಲ ರಾಜಮನೆತನದವರು, ರಾಜಮನೆತನದ ಸೇವಕರು ಮತ್ತು ಪುರೋಹಿತರು.
ಈ ಗಗನ್ ಮಹಲ್ನ ವಿಶೇಷತೆ ಏನ್ ಗೊತ್ತಾ? ಅರಮನೆಗೂ ಮಹಲ್ಗೂ ತುಂಬಾ ಕನೆಕ್ಷನ್ ಇದೆ. ಸೀಕ್ರೆಟ್ ಸುರಂಗ ಮಾರ್ಗದ ಮೂಲಕ ಈ ಗಗನ್ ಮಹಲ್ಗೆ ಬಂದು ರಾಜ ಮಹಾರಾಣಿಯರು, ನಾನು ಕೂತ್ಕೊಂಡಿದ್ದೀನಲ್ಲ ಈ ರೀತಿಯಾಗಿ ಕೂತ್ಕೊಂಡು ಈ ಆನೆಗುಂದಿ ಸಂಸ್ಥಾನದಲ್ಲಿ ನಡೀತಕ್ಕಂತಹ ಧಾರ್ಮಿಕ ಆಚರಣೆಗಳಿರ್ಬೋದು, ಪಂದ್ಯಾವಳಿಗಳಿರ್ಬೋದು, ಉತ್ಸವಗಳಿರ್ಬೋದು, ಅದೇ ರೀತಿ ಸಭೆ ಸಮಾರಂಭಗಳಿರ್ಬೋದು, ಎಲ್ಲ ಕುತ್ಕೊಂಡು ಇದೇ ರೀತಿ ವೀಕ್ಷಣೆ ಮಾಡ್ತಾ ಇದ್ರು. ಅದೇ ರೀತಿ ಈ ಕಟ್ಟಡಗಳನ್ನ ನೋಡ್ತಾ ಇದ್ರೆ ಒಂದು ನಿಮಗೆ ಗೊತ್ತಾಗುತ್ತೆ, ಏನು ಗೊತ್ತಾ, ಈ ಕಟ್ಟಡಗಳ ವಿನ್ಯಾಸ ಇರ್ಬೋದು, ಆರ್ಕಿಟೆಕ್ಚರ್ ಆಗಿರ್ಬೋದು, ಅದ್ರ ಜೊತೆಗೆ ವಿಶೇಷತೆಗಳಿರ್ಬೋದು. ಇದನ್ನ ಅಂದಿನ ಕಾಲದಲ್ಲಿ ಯಾವ ರೀತಿ ಕಟ್ಟಿದ್ರು ಅದೇ ರೀತಿ ಯಥಾವತ್ತಾಗಿ ನಮ್ಮ ಪುರಾತತ್ವ ಇಲಾಖೆ ಆಗಿರ್ಬೋದು ಉಳಿಸ್ಕೊಂಡಿದೆ.
ಇದೊಂದು ತಿಂಗಳು, ಆಮೇಲೆ ನೆಕ್ಸ್ಟ್ ಮತ್ತೆ ಕ್ಲೌಡ್ ಸ್ಟಾರ್ಟ್ ಆಗುತ್ತೆ.
ನಾವಿಲ್ಲಿ ಪ್ರವಾಸ ಮಾಡಿದ್ದೆ ಮೇ ತಿಂಗಳಲ್ಲಿ. ಸಿಕ್ಕಾಬಟ್ಟೆ ಬಿಸಿಲಿತ್ತು. ಈ ಬಿಸಿಲಿಗೆ ನನ್ ಕಲರ್ ಕೂಡ ಮಾಸಿ ಹೋಗಿತ್ತು. ಆದ್ರೆ ಈ ಕಟ್ಟಡಗಳು, ಈ ವಿನ್ಯಾಸಗಳನ್ನು ನೋಡಿದಾಗ ಇದ್ರ ಮುಂದೆ ನನ್ ಕಲರ್ ಏನಿಲ್ಲ ಅಂತ ಅನ್ಸಿದ್ದಂತೂ ಉಂಟು. ಇದೊಂದು ವಿಜಯನಗರ ಸಾಮ್ರಾಜ್ಯದ ಅರಸರ ಕಾಲದ ರಾಜ ರಾಣಿಯರ ಸೀಕ್ರೆಟ್ ಪ್ಯಾಲೇಸ್ ಅಂತಲೇ ಹೇಳ್ಬೋದು. ಅಂದಿನ ಕಾಲದಲ್ಲಿ ಸಾರ್ವಜನಿಕವಾಗಿ ನಡೆಯುತ್ತಿದ್ದಂತ ನೃತ್ಯ, ಸಭೆ, ಸಮಾರಂಭ, ನಾಟಕ, ಪೂಜೆ ಪುರಸ್ಕಾರಗಳನ್ನು ನೋಡಲು ರಾಜಮನೆತನದವರು ಕುತ್ಕೊಂಡು ಇಲ್ಲಿ ವೀಕ್ಷಣೆ ಮಾಡ್ತಾ ಇದ್ರು. ಇಲ್ಲಿಗೆ ಸಾರ್ವಜನಿಕರಿಗಾಗ್ಲಿ ಪ್ರಜೆಗಳಿಗಾಗ್ಲಿ ಯಾರಿಗೂ ಪ್ರವೇಶವಿರ್ತಾ ಇರ್ಲಿಲ್ಲ. ಕೇವಲ ರಾಜಮನೆತನದವರು ಮಾತ್ರ ಈ ಅರಮನೆ ಒಳಗೆ ಪ್ರವೇಶ ಇತ್ತು. ವೈಭವವನ್ನು ಇವರೆಲ್ಲ ಕಣ್ತುಂಬಿಸ್ಕೋಬೇಕು ಅಂತ ಹೇಳಿದ್ರೆ ರಾಜರು ಇಲ್ಲಿಗೆ ಬಂದು ಕೂತ್ಕೊಂಡು ಅರಮನೆಯಿಂದ ನೇರವಾಗಿ ಸೀಕ್ರೆಟ್ ಸುರಂಗ ಮಾರ್ಗದ ಮೂಲಕ ಬಂದು ಈ ಗಗನ್ ಮಹಲಲ್ಲಿ ವೀಕ್ಷಣೆ ಮಾಡ್ತಾ ಇದ್ರು. ಇದನ್ನ ಅಷ್ಟೇ ಅಚ್ಚುಕಟ್ಟಾಗಿ ನಮ್ಮ ಪುರಾತತ್ವ ಇಲಾಖೆಯವರು ಕಾಪಾಡ್ಕೊ ಬಂದಿದ್ದಾರೆ. ಆಗ ಹೇಗಿತ್ತು ಅದೇ ರೀತಿಯಾಗಿ ಮಹಲ್ ರೀತಿನೇ ಕಾಪಾಡ್ಕೊ ಬಂದಿದ್ದಾರೆ. ಫಸ್ಟ್ ನೀವು ಆನೆಗುಂದಿಗೆ ಹೋದ್ರೆ ತಪ್ಪದೆ ಈ ಪ್ಲೇಸ್ಗೆ ವಿಸಿಟ್ ಮಾಡಿ, ಗಗನ್ ಮಹಲ್ ಅಂತ ನೆನ್ಪಿಟ್ಕೊಳ್ಳಿ. ಈ ಆನೆಗುಂದಿಯ ಗಗನ್ ಮಹಲ್ ನೋಡ್ಲಿಕ್ಕೆ ನಿಮ್ಗೆ ಅರ್ಧ ಗಂಟೆ ಸಾಕು. ಅರ್ಧ ಗಂಟೆಲಿ ನೀವು ಇದರ ಇತಿಹಾಸ, ಕಟ್ಟಡದ ವಿನ್ಯಾಸ, ವಾಸ್ತುಶಿಲ್ಪ ಶೈಲಿ ಎಲ್ಲವನ್ನು ಕೂಡ ನೋಡಿ ಮುಗಿಸ್ಬೋದು. ಆದ್ರೆ ನೀವೇನಾದ್ರೂ ಹೋದ್ರೆ ಒಬ್ರೇ ಅಂತೂ ಹೋಗ್ಬೇಡಿ, ಗೈಡ್ನ ತಪ್ಪದೆ ತಗೊಂಡೋಗಿ, ಆಗ ನಿಮ್ಗೆ ಸಾಕಷ್ಟು ಮಾಹಿತಿಗಳು ಸಿಗುತ್ತೆ. ಮುಂದೆ ನಾವು ಆನೆಗುಂದಿ ಊರು ಹೇಗಿದೆ ಅಂತ ನೋಡೋಣ ಅಂತ ಹೊರಟು. ಆಹಾ, ಅಲ್ಲಿ ಇನ್ನೂ ಕೂಡ ಹಳೆ ಕಾಲದ ಮನೆಗಳನ್ನ ನಾವು ನೋಡ್ಬೋದು. ರಾಜರ ಕಾಲದಲ್ಲಿ ಯಾವ ರೀತಿ ಮನೆಗಳಿತ್ತು ಅದೇ ರೀತಿಯಾಗಿ ಇವಾಗ್ಲೂ ಕೂಡ ಉಳಿಸ್ಕೊ ಬಂದಿದ್ದಾರೆ. ಮನೆ, ಮನೆ ಪಕ್ಕದಲ್ಲಿ ಸ್ಮಾರಕ, ಜೈನ ಬಸದಿಗಳು, ದೇವಾಲಯಗಳು, ಆಹಾ ಒಂದ ಎರಡ ಹೇಳಕ್ಕೆ ಅಸಾಧ್ಯ. ಎಂಬತ್ತಕ್ಕೂ ಹೆಚ್ಚು ಸ್ಮಾರಕಗಳು ಆನೆಗುಂದಿಯಲ್ಲಿ ಇದ್ದಾವೆ. ಕಂಪ್ಲೀಟ್ ಆಗಿ ನೀವು ನೋಡ್ಬೇಕು ಅಂತ ಹೇಳಿದ್ರೆ ಮೂರ್ ದಿನ ಆದ್ರೂ ಸಾಕಾಗಲ್ಲ. ನಮ್ಮ ಚಿತ್ರೀಕರಣದ ಫಸ್ಟ್ ಡೇನೆ ಒಂದ್ ರೀತಿಯಾಗಿ ಮಿರಾಕಲ್ ಆಗಿತ್ತು. ಯಾಕೆ ಅಂತ ಹೇಳಿದ್ರೆ ನಾವ್ ಪ್ರತಿಯೊಂದು ಊರಿಗೆ ಹೋದಾಗ್ಲೂ ಕೂಡ ಅಲ್ಲಲ್ಲಿ ಮನೆಗಳನ್ನ ನೋಡ್ತೀವಿ. ಊರಿಗೊಂದು ಸ್ಮಾರಕ ಇರೋದು ಸಹಜವಾಗಿರುತ್ತೆ. ಆದ್ರೆ ಇಲ್ಲಿ ಮನೆಗೊಂದು ಸ್ಮಾರಕ ಇತ್ತು. ಅದ್ರ ಜೊತೆಗೆ ಆ ಕಟ್ಟಡಗಳೆಲ್ಲವೂ ಕೂಡ ಆರ್ನೂರು ವರ್ಷದ ಏಳ್ನೂರು ವರ್ಷದ ವೈಭೋಗವನ್ನು ಸಾರಿ ಸಾರಿ ಹೇಳ್ತಾ ಇತ್ತು ಅಂತ ಹೇಳಿದಾಗ ಆ ಊರಿಗೆ ತಪ್ಪದೆ ಒಮ್ಮೆ ಆದ್ರೂ ಹೋಗ್ಬೇಕು, ಆ ವೈಭವವನ್ನು ಸವಿಬೇಕು. ನಾವು ಹೋಗಿದೆ ವಿಜಯನಗರ ಸಾಮ್ರಾಜ್ಯದ ಪ್ರಮುಖವಾದ ಹೆಬ್ಬಾಗಿಲು. ಹೆಬ್ಬಾಗಿಲಿಂದ ಆಚೆ ಹಂಪೆ, ಹೆಬ್ಬಾಗಿಲಿಂದ ಈಚೆ ಆನೆಗುಂದಿ, ಅದ್ರ ಮಧ್ಯೆ ಬರೋದೇ ತುಂಗಭದ್ರಾ ನದಿ. ಆ ಹೆಬ್ಬಾಗಿಲು ಎಂಟ್ನೂರು ವರ್ಷದ ಹಳೆಯದಾಗಿತ್ತು.
ಕೊನೆಯ ಬಾಗಿಲು ಅಂತ ನಾವು ಅಂದರೆ ಆನೆಗುಂದಿ ದಕ್ಷಿಣ ದ್ವಾರಕ್ಕೆ ಹೋಗಿದ್ದು ಕೊನೆಯ ಬಾಗಿಲು. ಸೊ ಇದು ಒಂದು ವಿಜಯನಗರ ಕಾಲದಲ್ಲಿ ಆದಂಥ ಒಂದು ಕಟ್ಟಡ ಇದು.
ಅದಾದ ನಂತರ ನಾವು ಹೋಗಿದೆ ರಂಗನಾಥ ಸ್ವಾಮಿ ಸನ್ನಿಧಿಗೆ. ವಿಜಯನಗರದ ರಾಜಮನೆತನದ ಆರಾಧ್ಯ ದೈವವೇ ರಂಗನಾಥ ಸ್ವಾಮಿ. ರಂಗನಾಥ್ ರಂಗನಾಥ ಸ್ವಾಮಿ ದೇವಾಲಯವು ಆನೆಗುಂದಿಯ ಪ್ರಮುಖ ಹೃದಯ ಭಾಗದಲ್ಲಿದೆ. ಇಲ್ಲಿ ಅಂದಿನ ಕಾಲದ ತೇರನ್ನು ಸಹ ಇವಾಗ್ಲೂ ನೋಡ್ಬಹುದು. ಇವಾಗ್ಲೂ ಆನೆಗುಂದಿ ಉತ್ಸವ, ಹಂಪಿ ಉತ್ಸವಕ್ಕೆ ಇದೇ ತೇರಿನ ಮೂಲಕ ರಾಜಮನೆತನವು ಚಾಲನೆ ನೀಡುತ್ತೆ.
ದೇವಾಲಯದಲ್ಲಿ ನಿತ್ಯ ಪೂಜೆ ಪುರಸ್ಕಾರಗಳು ನಡೆಯುವುದರ ಜೊತೆಗೆ ವರ್ಷಕ್ಕೊಮ್ಮೆ ದೊಡ್ಡ ಜಾತ್ರೆ ಸಹ ಆಗುತ್ತೆ. ಇಲ್ಲಿ ಜನಸಾಗರವೇ ಹರಿದು ಬರುತ್ತೆ. ಈ ದೇವಸ್ಥಾನಕ್ಕೆ ಭೇಟಿ ನೀಡಿದ ತಕ್ಷಣ ಮನ್ಸಿಗೊಂದು ರೀತಿಯಾಗಿ ಸಮಾಧಾನ ಆಯ್ತು. ಯಾಕೆ ಅಂತ ಹೇಳಿದ್ರೆ ಹೊರಗಡೆ ಸಿಕ್ಕಾಬಟ್ಟೆ ಬಿಸಿಲಿತ್ತು, ಹೊರಗಡೆ ಸಿಕ್ಕಾಬಟ್ಟೆ ಬಿಸಿಲಿತ್ತು. ಈ ದೇವಾಲಯದ ಒಳಗಡೆ ಎಂಟ್ರಿ ಆದ ತಕ್ಷಣ ತಂಪು ವಾತಾವರಣ ಮೂಡಿತು ನಮ್ಮಲ್ಲಿ. ಯಾಕೆ ಅಂತ ಹೇಳಿದ್ರೆ ಈ ದೇವಾಲಯ ಸಂಪೂರ್ಣವಾಗಿ ಕಲ್ಲಿನಿಂದ ಕಟ್ಟಡವನ್ನು ನಿರ್ಮಾಣ ಮಾಡಿದ್ದಾರೆ. ಊರಿನವರು ಕೂಡ ಯಥಾವತ್ತಾಗಿ ಅದೇ ರೀತಿಯಾಗಿ ಉಳಿಸ್ಕೊ ಬಂದಿದ್ದಾರೆ. ಗಗನ್ ಮಹಲು, ರಾಜಬೀದಿ, ರಾಜತೇರು, ದೇವಾಲಯ, ನಗರ ಸಾಮ್ರಾಜ್ಯದ ಪ್ರಮುಖ ಹೆಬ್ಬಾಗಿಲು ನೋಡ್ ನೋಡ್ತಿದ್ದಂತೆ ಮಧ್ಯಾಹ್ನ ಆಗಿದ್ದೇ ನಮಗ್ ಗೊತ್ತಾಗ್ಲಿಲ್ಲ. ನಾವಿವಾಗ ಹೋಗ್ತಾ ಇರೋದೇ ಕಲ್ಯಾಣ ಕರ್ನಾಟಕದ ಜೀವನದಿ ತುಂಗಭದ್ರಾ ತೀರಕ್ಕೆ. ಆನೆಗುಂದಿಯಲ್ಲಿರುವಂತಹ ಪ್ರಮುಖವಾದ ಅತ್ಯಾಕರ್ಷಕ ಕೇಂದ್ರ ತುಂಗಾ ನದಿ ತೀರ. ಇಲ್ಲಿ ಬೋಟಿಂಗ್ ಕೂಡ ಇದೆ. ಆಚೆ ನೀವು ನೋಡ್ತಾ ಇದ್ದೀರಲ್ಲ ಅದೇ ಹಂಪಿ, ಈಚೆ ನಾವಿರೋದೇ ಆನೆಗುಂದಿ. ಎಷ್ಟು ಒಂದೇ ಕಿಲೋಮೀಟರ್ ನಾವು ದೋಣಿ ಅಥವಾ ತೆಪ್ಪದಲ್ಲಿ ಹೋಗ್ತೀವಿ ಅಂತ ಹೇಳಿದ್ರೆ ಹಂಪಿಯನ್ನ ತಲುಪಬಹುದು. ಆ ಕಡೆಗೆ ವಿಜಯ ವಿಠಲ ದೇವಸ್ಥಾನದಿಂದ ನಾವ್ ಎಂಟ್ರಿ ಕೊಡ್ತೀವಿ. ಆದ್ರೆ ಆನೆಗುಂದಿ ಈ ಕಡೆ ಭಾಗದಲ್ಲಿದೆ. ರಸ್ತೆ ಮಾರ್ಗವಾಗಿ ಹೋಗ್ತೀವಿ ಅಂತ ಹೇಳಿದ್ರೆ ಸರಿಸುಮಾರು ಹತ್ತು ಕಿಲೋಮೀಟರ್ ಆಗುತ್ತೆ. ಇಲ್ಲಿನ ಸ್ಥಳೀಯ ಜನತೆ ಹೆಚ್ಚಾಗಿ ತುಂಗಭದ್ರಾ ನದಿ ಮೂಲಕ ಆನೆಗುಂದಿ ಮತ್ತೆ ಹಂಪಿಗೆ ದಿನನಿತ್ಯ ಓಡಾಡ್ತಾರೆ. ಜಸ್ಟ್ ಫೈವ್ ರುಪೀಸ್ ಅಷ್ಟೇ ಟಿಕೆಟ್. ಅಲ್ಲಿಂದ ಈಚೆಗೆ, ಈಚೆಯಿಂದ ಆಚೆಗೆ ವೆಹಿಕಲ್ ಕೂಡ ಸಾಗಿಸ್ಕೊಂಡು ತೆಪ್ಪದ ಮುಖಾಂತರ ಹೋಗ್ತಾರೆ. ಅಲ್ಲೇ ತುಂಗಾ ನದಿ ತೀರದಲ್ಲಿರುವಂತಹ ವೈವಿಧ್ಯಮಯ ರೀತಿಯ ಕಟ್ಟಡ, ಸ್ಮಾರಕ ವಿನ್ಯಾಸಗಳು ಪ್ರವಾಸಿಗರನ್ನು ತನ್ನತ್ತ ಕೈ ಬೀಸಿ ಕರೆಯುತ್ತವೆ.
ಆಳವಾಗಿ ಅದನ್ನು ಅಧ್ಯಯನ ಎಷ್ಟು ಇನ್ನೂ ಭಾಳಷ್ಟು ಅಧ್ಯಯನ ಮಾಡ್ಬೇಕು ಇದ್ರ ಬಗ್ಗೆ.
ಬೇಸಿಗೆ ಆಗಿರೋದ್ರಿಂದ ಎಲ್ಲಾ ಸ್ಮಾರಕಗಳನ್ನ ನಾವು ನೋಡೋದಕ್ಕೆ ಅವಕಾಶ ಸಿಗ್ತದೆ. ಮಳೆಗಾಲದಲ್ಲಿ ಇಲ್ಲಿ ಕಂಪ್ಲೀಟ್ ಜಲಾವೃತವಾಗಿರುತ್ತೆ. ಮಳೆಗಾಲದಲ್ಲಿ ತುಂಗಾ ನದಿಯ ತೀರದಲ್ಲಿ ಬರುವಂತಹ ಸ್ಮಾರಕಗಳನ್ನು ನಾವು ನೋಡ್ಲಿಕ್ಕೆ ಸಾಧ್ಯನೇ ಆಗಲ್ಲ. ಯಾಕೆ ಅಂತ ಹೇಳಿದ್ರೆ ನದಿ ನೀರಲ್ಲಿ ಎಲ್ಲ ಮುಳುಗೋಗಿರುತ್ತೆ. ಅನೇಕ ಸ್ಮಾರಕಗಳನ್ನ ನಾವು ಅಲ್ಲಲ್ಲಿ ತುಂಗಾ ನದಿ ತೀರದಲ್ಲಿ ನೋಡ್ಬಹುದು. ಆನೆಗುಂದಿಯಲ್ಲಿರುವಂತಹ ಮತ್ತೊಂದು ಪುಣ್ಯಕ್ಷೇತ್ರವೇ ವಾಲಿ ಗುಹೆ. ನಾವು ರಾಮಾಯಣದ ಕಥೆಗಳೆಲ್ಲ ಕೇಳಿದ್ದೀವಿ, ರಾಮ ವಾಲಿಯನ್ನು ಸಂಹಾರ ಮಾಡಿದಂತ ಜಾಗ ಕಿಷ್ಕಿಂದೆಯಲ್ಲಿದೆ ಅಂತ ಹೇಳಿ. ಹೌದು, ಇದು ವಾನರ ಸೇನೆ ಇದ್ದಂತಹ ಕಿಷ್ಕಿಂದೆ ನಾಡಾಗಿರೋದ್ರಿಂದ ಇಲ್ಲಿ ವಾಲಿ ಸುಗ್ರೀವರು ವಾಸವಾಗಿದ್ದಂತಹ ಗುಹೆಗಳಿದು. ಯಾವ ರೀತಿ ವಾಲಿಯನ್ನು ರಾಮ ಸಂಹಾರ ಮಾಡಿದ ಅಂತ ಹೇಳಿ ಕಂಪ್ಲೀಟ್ ಆಗಿ ನಮ್ಮ ಗೈಡು ಮಾಹಿತಿಯನ್ನ ಕೊಟ್ರು. ಅಂದಿನ ಕಾಲದಲ್ಲಿ ವಾನರ ಸೇನೆ, ವಾನರು ಯಾವ ರೀತಿ ಜೀವನ ಮಾಡ್ತಾ ಇದ್ರು ಅಂತ ಹೇಳಿದ್ದ ಹೇಳಿದ್ದ ಕತೆಗಳು ನಮ್ಗೆ ನಿಜವಾಗ್ಲೂ ರೋಚಕ ಅನ್ನಿಸ್ತು. ಅಪ್ಪಿತಪ್ಪಿ ಈ ಸ್ಥಳಕ್ಕೆ ಒಬ್ರೇ ಅಂತೂ ಹೋಗ್ಬೇಡಿ, ಯಾರಾದ್ರೂ ಜೊತೆಗೆ ಹೋಗಿ. ಯಾಕೆ ಅಂತ ಹೇಳಿದ್ರೆ ಇಲ್ಲಿ ಈ ಗುಹೆಗಳಲ್ಲಿ ಇಂದಿಗೂ ಕೂಡ ಚಿರತೆಗಳು ಬಂದು ವಾಸ ಮಾಡ್ತವೆ. ಹಾಗಾಗಿ ಇಷ್ಟೆಲ್ಲ ಆದ್ಮೇಲೆ ವಿಜಯನಗರ ಸಾಮ್ರಾಜ್ಯದ ಶ್ರೀಕೃಷ್ಣ ದೇವರಾಯರ ಕಾಲದಲ್ಲಿ ಕಟ್ಟಿದಂತಹ ನೀರಾವರಿ ವ್ಯವಸ್ಥೆ ಹೇಗಿತ್ತು ಹೇಗಿತ್ತು ಅವಾಗಿನ ಕಾಲದಲ್ಲಿ ಪ್ರಜೆಗಳಿಗೆ ನೀರಾವರಿ ವ್ಯವಸ್ಥೆನ ಹೇಗೆಲ್ಲ ಮಾಡಿದ್ರು ಅಂತ ನೋಡೋಣ ಅಂತ ಹೋದಾಗ ಬರೋಬ್ಬರಿ ಇಪ್ಪತ್ತೈದು ಕಿಲೋಮೀಟರ್ ದೂರದ ಮಾರ್ಗವಾಗಿ ಕಲ್ಲಿನ ಮುಖಾಂತರ ಮನೆ ಮನೆಗಳಿಗೆ ಅಂದಿನ ಕಾಲದಲ್ಲೇ ನಮ್ಮ ರಾಜರು ನೀರಾವರಿ ವ್ಯವಸ್ಥೆಯನ್ನು ಮಾಡಿದ್ರು. ಹಬ್ಬ, ಆ ಟೆಕ್ನಾಲಜಿ ನೋಡಿದ್ರೆ ನಾವೇ ಒಂದ್ ರೀತಿ ಬೆರ್ಗಾಗೋದು. ಕಲ್ಲಿನ ಪೈಪ್ಲೈನ್ ಮುಖಾಂತರ ತುಂಗಾಭದ್ರಾ ನದಿಯಿಂದ ಡೈರೆಕ್ಟ್ ಆಗಿ ರಾಜರು ಪ್ರಜೆಗಳ ಮನೆ ಮನೆಗೆ ನೀರನ್ನು ಕೊಟ್ಟಿದ್ರು. ಹಾಗಾಗಿ ಈ ಭಾಗದ ಜನತೆ ಇಂದಿಗೂ ಶ್ರೀಕೃಷ್ಣ ದೇವರಾಯರನ್ನು, ಮಹಾರಾಜರನ್ನು ದೇವರೆಂದು ನಿತ್ಯ ಆರಾಧಿಸ್ತಾರೆ, ಪೂಜಿಸ್ತಾರೆ. ಅಂದಿನ ರಾಜರೆಲ್ಲರೂ ಕೂಡ ಪ್ರಜೆಗಳ ಅಭಿವೃದ್ಧಿಗೆ, ರಾಜ್ಯ ಸಮೃದ್ಧಿಗೆ ಮೊದಲ ಆದ್ಯತೆಯನ್ನು ನೀಡ್ತಾ ಇದ್ರು. ನೋಡ್ ನೋಡ್ತಿದ್ದಂತೆ ಈ ದಿನ ಮುಗ್ದೇ ಹೋಯ್ತು. ಶೂಟಿಂಗ್ ಎಲ್ಲ ಮುಗಿಸ್ಕೊಂಡು ನಾವು ಹೋಗಿದ್ದೆ ಆನೆಗುಂದಿಯ ಸನಾಪುರದಲ್ಲಿದ್ದಂತಹ ಕಿಂಗ್ ಆನ್ the racks ರೆಸಾರ್ಟ್ಗೆ. ಇದು ರೆಸಾರ್ಟಾ ಅಥವಾ ಯಾವ್ದಾದ್ರು ಹಳೆ ಕಾಲದ ಹಳ್ಳಿಗ್ ಬಂದಿದೀವ ಅನ್ಸುತ್ತೆ, ಆ ರೀತಿಯಾಗಿ ವಿಂಟೇಜ್ ಲುಕ್ ಕೊಟ್ಟಿದ್ದಾರೆ. ಸಿಕ್ಕಾಬಟ್ಟೆ ಬಿಸಿಲಲ್ಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಓಡಾಡಿದ್ದ ನಮ್ಗೆ ಒಂದು ಒಳ್ಳೆ ರಿಲ್ಯಾಕ್ಸೇಷನ್ ಮಾಡಲು ಒಂದೊಳ್ಳೆ ಬ್ಯೂಟಿಫುಲ್ ರೆಸಾರ್ಟ್ ಸಿಕ್ತು. ನೀವೇನಾದ್ರೂ ಮೂರ್ನಾಲ್ಕು ದಿನ ಹಂಪಿ ಆನೆಗುಂದಿ ಪ್ರವಾಸ ಕೈಗೊಂಡ್ರೆ ಎಲ್ಲಿ ಉಳ್ಕೊಬೇಕು ಅಂತ ಏನಾದ್ರೂ ನಿಮ್ಗೆಲ್ಲ ಡೌಟ್ ಇದ್ರೆ ನಾನ್ ರೆಕಮೆಂಡ್ ಮಾಡ್ತೀನಿ, ಕಿಂಗ್ ಆನ್ the racks ರೆಸಾರ್ಟ್ಗೆ ನೀವು ವಿಸಿಟ್ ಮಾಡ್ಬೋದು. ಅಲ್ಲಿ ಮೂರ್ನಾಲ್ಕು ದಿನ ಆರಾಮಾಗಿ ತಂಗಬಹುದು. ಸೇಫ್ಟಿ ಇದೆ, ಅದ್ರ ಜೊತೆಗೆ ಅಲ್ಲಿರುವಂತ ಸ್ಟಾಫ್ ಕೂಡ ಫ್ರೆಂಡ್ಲಿ ಆಗಿ ನಿಮ್ಗೆ ಏನ್ ಬೇಕು ಆಯಾ ಸಮಯಕ್ಕೆ ಎಲ್ಲಾನು ಕೂಡ ಒದಗಿಸ್ತಾರೆ. ವೆಜ್ ಅಂಡ್ ನಾನ್ ವೆಜ್ ಊಟ ಕೂಡ ಸಿಗುತ್ತೆ. ಕೂಲ್ ಡ್ರಿಂಕ್ಸ್, ಐಸ್ ಕ್ರೀಮ್, ಎಲ್ಲಾ ತರದ್ದು ವೆರೈಟಿ ಫುಡ್ ಕೂಡ ಇಲ್ಲಿ ಅವೈಲೇಬಲ್ ಇದೆ. ಈ ರೆಸಾರ್ಟ್ ನ ಅಡ್ರೆಸ್, ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ, ನಿಮ್ಗೆ ಅನುಕೂಲ ಆಗ್ಲಿ ಅಂತ ಹೇಳಿ. ಮತ್ತೆ ಪ್ರವಾಸಿಗರು ಯಾರೆಲ್ಲ ಗೈಡ್ಶಿಪ್ಗೆ ನೀವೆಲ್ಲ ಕನ್ಫ್ಯೂಷನ್ ಆಗಿರ್ತೀರ ಅವ್ರಿಗೂ ಕೂಡ ನಾನು ಕುಮಾರಸ್ವಾಮಿ ಅವರ ಕಾಂಟ್ಯಾಕ್ಟ್ ನಂಬರ್ ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ. ನೈಟ್ ಟೈಮು ಆ ಮೆಲೋಡಿ ಮ್ಯೂಸಿಕ್ಗೆ ಆ ರೆಸಾರ್ಟ್ ತುಂಬಾ ರಿಚ್ ಆಗಿ ಕಾಣಿಸ್ತಾ ಇತ್ತು ನಮ್ಗೆ. ಹಾಗೆ ಹಾಗೆ ಮಾತಾಡ್ತಾ ಮಾತಾಡ್ತಾ ನಂಗೆ ನಿದ್ದೆ ಹೋಗಿದ್ದೇ ಗೊತ್ತಾಗ್ಲಿಲ್ಲ.
I got no place to stay.
ಇದಾಗಿತ್ತು ನಮ್ಮ ಮೊದಲ ದಿನದ ಆನೆಗುಂದಿ ಪ್ರವಾಸ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಎಲ್ರಿಗೂ ಶುಭರಾತ್ರಿ.